ಸರ್, ಏನು ಇವತ್ತು ಬೆಂಗಳೂರಿನಲ್ಲಿ ಫ್ರೀಡಮ್ ಪಾರ್ಕ್ನಲ್ಲಿ ಬಿ ಜೆ ಪಿ ಪಕ್ಷದಿಂದ ಏನೋ ಅಹೋರಾತ್ರಿ ಧರಣಿ ಅಂತೇಳಿ ಮಾಡ್ತಾ ಇದ್ದಾರೆ. ಮೊದಲಿಗೆ ನಾನು ಒಂದು ಕಿವಿ ಮಾತನ್ನು ಮಾನ್ಯ ಬಿ ಜೆ ಪಿಯವರಿಗೆ ಮತ್ತು ವಿಜಯೇಂದ್ರ ಅವರು ಹೇಳಕ್ಕೆ ಬಯಸ್ತೇನೆ. ಈ ಅಹೋರಾತ್ರಿ ಧರಣಿ ನಿಮಗೆ ಶೋಭಾ ತರುವಂಥ ಒಂದು ಕೆಲಸ ಅಲ್ಲ. ಯಾಕಂದರೆ ಇವತ್ತು ಬಿ ಜೆ ಪಿ ಏನೋ ಅಹೋರಾತ್ರಿ ಧರಣಿ ಮಾಡ್ತಾ ಇದೆ, ಈ ಧರಣಿ ಮಾಡ್ತಾ ಇರೋದು ವಿಜಯೇಂದ್ರವನ್ನು ದಣಿ ಮಾಡೋದು ಅಷ್ಟೇ. ಧರಣಿಯಲ್ಲಿ ದಣಿಯನ್ನು ಹುಡುಕುವ ಒಂದು ಕಾರ್ಯಕ್ರಮವನ್ನು ಇವತ್ತು ಅಹೋರಾತ್ರಿ ಅವ್ರು ಮಾಡ್ತಾ ಇದ್ದಾರೆ ಹೊರತು ಕಾಂಗ್ರೆಸ್ ಪಕ್ಷದ ಏನು ಬೆಲೆ ಏರಿಕೆ ಅಂತೇಳಿ ಇವತ್ತು ಹಿಂದೆ ಒಂದು ಬ್ಯಾನರ್ ಹಾಕ್ಕೊಂಡು ಇವತ್ತು ಮಾಡ್ತಾ ಇದ್ದಾರೆ. ಸರ್ಕಾರಗಳು ನಡೆಸುವಾಗ ಒಂದು ಸಣ್ಣ ಪುಟ್ಟ ಒಂದೋ ಎರಡೋ ಬೆಲೆ ಏರಿಕೆ ಆಗುತ್ತೆ, ಮತ್ತೆ ಕಡಿಮೆ ಆಗುತ್ತೆ. ಇವಾಗ ಹಾಲಿನ ದರ ಏರಿಕೆ ಆಗುತ್ತೆ, ಮತ್ತೆ ಕಡಿಮೆ ಆಗುತ್ತೆ. ಅವೆಲ್ಲ ಸಹಜ. ಒಂದು ಸರ್ಕಾರ ನಡೆಸುವಂಥ ಸಂದರ್ಭದಲ್ಲಿ ಒಂದು ಎರಡು ಒಂದು ವಿಚಾರಗಳಲ್ಲಿ ಏರಿಕೆ ಆಗೋದು, ಕಡಿಮೆ ಆಗೋದು ಅದೆಲ್ಲ ಸಹಜ. ಬಿ ಜೆ ಪಿಯವರಿದ್ದರು, ಜೆ ಡಿ ಎಸ್ ಅವರಿದ್ದರು, ಕಾಂಗ್ರೆಸ್ ಇದ್ದರು, ಅದು ಸಹಜವಾಗಿ ನಡೆಸ್ಕೊಂತ ಒಂದು ಬೆಳವಣಿಗೆ. ಆದರೆ ರಾಜಕೀಯವಾಗಿ ಮತ್ತು ಬಿ ಜೆ ಪಿ ಪಕ್ಷದಲ್ಲಿ ಇವತ್ತು ವಿಜಯೇಂದ್ರ ಅವ್ರನ್ನ ತೆಗಿಬೇಕು ಅಂತೇಳಿ ಇವತ್ತು ಏನು ಅವರದೇ ಪಕ್ಷದಲ್ಲಿ ಒಂದು ಗುಂಪು ಭಿನ್ನಮತೀಯರಾಗಿ ಗುರುತಿಸ್ಕೊಂಡು ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಅವರನ್ನು ಮಣಿಸಲು ಬಿ ಜೆ ಪಿಯಲ್ಲಿ ವಿಜಯೇಂದ್ರರವರನ್ನೇ ಮುಂದಿನ ಒಂದು ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿ ಅವರನ್ನೇ ದಣಿಯನ್ನು ಮಾಡಲು ಇವತ್ತು ಧರಣಿಯನ್ನು ಮಾಡ್ತಾ ಇದ್ದಾರೆ ಹೊರತು ಕಾಂಗ್ರೆಸ್ ಪಕ್ಷದ ಯಾವುದೇ ಬೆಲೆ ಏರಿಕೆ ವಿರುದ್ಧ ಅಲ್ಲ. ಇದು ಇಡೀ ರಾಜ್ಯದ ಜನತೆಗೆ ಗೊತ್ತು. ಇವತ್ತು ಸುಮಾರು ಎರಡು ವರ್ಷಗಳಿಂದ ಏನು ಸಿದ್ದರಾಮಯ್ಯನವರ ಒಂದು ಸರ್ಕಾರ ನಡೀತಾ ಇದೆ, ಇದುವರೆಗೂ ಯಾವುದೇ ಒಂದು ಗುರುತರವಾದ ಭ್ರಷ್ಟಾಚಾರ ಆರೋಪ ಇಲ್ಲ. ಎಲ್ಲ ಮಂತ್ರಿಗಳನ್ನು ಸಮನ್ವಯತೆಯಿಂದ ಇವತ್ತು ಸಿದ್ದರಾಮಯ್ಯನವರು ಸರ್ಕಾರವನ್ನು ನಡೆಸ್ತಾ ಇದ್ದಾರೆ. ಎಲ್ಲ ಮಂತ್ರಿಗಳು ಅವರವರ ಇಲಾಖೆಗಳಲ್ಲಿ ಉತ್ತಮವಾದ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಏನು ಚುನಾವಣೆಗೆ ಮುಂಚೆ ಪ್ರಣಾಳಿಕೆಯಲ್ಲಿ ಕೊಟ್ಟಿತ್ತು ಐದು ಗ್ಯಾರಂಟಿಗಳನ್ನು ಇವತ್ತು ಯಶಸ್ವಿಯಾಗಿ ಈ ರಾಜ್ಯದ ಜನತೆಗೆ ತಲುಪ್ತಾ ಇದೆ. ಭ್ರಷ್ಟಾಚಾರ ಇಲ್ಲ, ಐದು ಗ್ಯಾರಂಟಿಗಳು ಸೇರ್ತಾ ಇದೆ ಎಲ್ರಿಗೂ ಅಂತೇಳಿ, ಬೇರೆ ಒಂದು ಆರೋಪಗಳು ಸರ್ಕಾರದ ಮೇಲೆ ಇಲ್ಲ ಅಂತೇಳಿ ಇವತ್ತು ಬೆಲೆ ಏರಿಕೆ ಎಂಬ ಒಂದು ಕೆಟ್ಟ ಸಂಪ್ರದಾಯವನ್ನು ಇವತ್ತು ಇಟ್ಕೊಂಡು, ಒಂದು ಕೆಟ್ಟ ವಿಚಾರವನ್ನು ಇಟ್ಕೊಂಡು ಯಾವುದೇ ರೀತಿಯಂತಹ ಉನ್ನತವಾದ ಮಟ್ಟದಲ್ಲಿ ಏನಾದರೂ ಬೆಲೆ ಏರಿಕೆ ಇಲ್ಲದೇ ಇದ್ರೂ ಸಹ ಇವತ್ತು ವಿಜಯೇಂದ್ರರವರು ಮೂಲೆ ಗುಂಪು ಆಗ್ತಾ ಇದ್ದಾರೆ ಅಂತೇಳಿ ಇವತ್ತು ಫ್ರೀಡಮ್ ಪಾರ್ಕಲ್ಲಿ ಅಹೋರಾತ್ರಿ ಧರಣಿಯನ್ನು ಇಟ್ಕೊಂಡಿದ್ದಾರೆ.
ವಿರೋಧ ಪಕ್ಷಗಳ ಹೋರಾಟ ತಪ್ಪಂತೀರ ಹಂಗಾರೆ?
ನೂರಕ್ಕೆ ನೂರು. ಸಣ್ಣ ಪುಟ್ಟ ಬೆಲೆ ಏರಿಕೆ ಸರ್, ಹಾಲಿನ ದರ ಏರಿಕೆ ಆಗ್ತಾ ಇರುತ್ತೆ, ಮತ್ತೆ ಕಡಿಮೆ ಆಗ್ತಾ ಇರುತ್ತೆ. ನಾವೆಲ್ಲ ನೋಡ್ದಿರೋದು. ನೀವೇ ಮಾಧ್ಯಮಗಳಿಗೆ ಬಿತ್ತರಣೆ ಮಾಡ್ತೀರಿ, ಇವತ್ತು ಎರಡು ರೂಪಾಯಿ ಜಾಸ್ತಿ ಆಗಿದೆ, ಮತ್ತೆ ಎರಡು ರೂಪಾಯಿ ಕಡಿಮೆ ಆಗಿದೆ, ನಾಲ್ಕು ರೂಪಾಯಿ ಕಡಿಮೆ ಆಗಿದೆ ಅಂತೇಳಿ. ಅದೆಲ್ಲ ಸಹಜ ಪ್ರಕ್ರಿಯೆಗಳು, ಸಣ್ಣ ಪುಟ್ಟ ಇದ್ದೇ ಇರುತ್ತೆ ಸರ್ಕಾರ ನಡೆಸುವಾಗ.
ಇವಾಗ ಏನು ಬೇಸಿಗೆ ಕಾಲ ಆಗಿದೆ, ಹಾಲಿನ ಶೇಖರಣೆ ಸ್ವಲ್ಪ, ಉತ್ಪಾದನೆ ಸ್ವಲ್ಪ ಕಡಿಮೆ ಆಗಿರುತ್ತೆ. ಆ ಸಂದರ್ಭದಲ್ಲಿ ಒಂದೆರಡು ರೂಪಾಯಿ ಮೂರು ರೂಪಾಯಿ ಜಾಸ್ತಿ ಆಗುತ್ತೆ, ಮತ್ತೆ ಎರಡು ಮೂರು ತಿಂಗಳು ಮತ್ತೆ ಕಡಿಮೆ ಆಗುತ್ತೆ. ಇಂಥವೆಲ್ಲ ಅಡ್ಡ ಇಟ್ಕೊಂಡು ಇವರು ಅವರನ್ನ ದಣಿ ಮಾಡಲು ಇವತ್ತು ಧರಣಿ ಮಾಡಕ್ಕೆ ಹೊರಟಿದ್ದಾರೆ ಅಂದ್ರೆ ನಾಚಿಕೆ ಆಗಲ್ವ ಇವ್ರಿಗೆ?
ಗ್ಯಾರಂಟಿಗಳಿಗೆ ಹಣ ಇಲ್ಲ, ಹಾಗಾಗಿ ಎಲ್ಲಾ ರೀತಿಯಲ್ಲೂ ಹೆಚ್ಚಿಗೆ ಮಾಡ್ತಾ ಇದ್ದಾರೆ ದರ ಏರಿಕೆ ಅಂತ ಹೇಳ್ತಾರೆ.
ಸರ್, ಈಗ ಗ್ಯಾರಂಟಿಗಳು ಎರಡು ವರ್ಷಗಳಿಂದ ಕಂಟಿನ್ಯೂಸ್ ಆಗಿ ಬರ್ತಾ ಇದೆ. ಗ್ಯಾರಂಟಿಗಳ ಹಣ ಇಲ್ಲ ಅಂದಿದ್ದಿದ್ರೆ, ಅದಕ್ಕೆ ಸಮನ್ವಯತೆಯಾಗಿ ಸರ್ಕಾರದಲ್ಲಿ ದುಡ್ಡಿಲ್ಲ ಅಂದಿದ್ದಿದ್ರೆ ಎರಡು ವರ್ಷದಿಂದನೇ ಬೆಲೆ ಏರಿಕೆ ಮಾಡಿರೋರು. ಇವಾಗ ಬೇರೆ ಬೇರೆ ಎಷ್ಟೊಂದು ಉತ್ಪಾದನೆಗಳು ಈ ರಾಜ್ಯದಲ್ಲಿ ಆಗ್ತಾ ಇಲ್ಲ, ಅದ್ರ ಮೇಲೆಲ್ಲ ಯಾಕೆ ಬೆಲೆ ಏರಿಕೆ ಆಗಿಲ್ಲ? ಹಾಲಿನ ಶೇಖರಣೆ ಇವತ್ತು ಉತ್ಪಾದನೆ ಕಡಿಮೆ ಆಗಿದೆ ಹೊರತು ಎರಡು ತಿಂಗಳ ಮಟ್ಟಿಗೆ ರೈಸ್ ಆಗುತ್ತೆ, ಮತ್ತೆ ಕಡಿಮೆ ಆಗುತ್ತೆ, ಅದು ಅವ್ರಿಗೂ ಗೊತ್ತು.
Current bill.
Actually sir, ಧರಣಿ ಮಾಡ್ತಾ ಇರೋದು ಹಾಲಿನ ಉತ್ಪಾದ ಏನು ಬೆಲೆ ಜಾಸ್ತಿ ಆಗಿದೆ ಅಂತಲ್ಲ. ನಾನು ನೇರವಾಗಿ ಹೇಳಕ್ ಬಯಸ್ತೇನೆ, ಇವತ್ತು ವಿಜಯೇಂದ್ರ ಅವರು ಎಲ್ಲೋ ಒಂದು ಕಡೆ ಸುಮಾರು ಮೂರ್ನಾಲ್ಕು ತಿಂಗಳಿಂದ ಇವತ್ತು ಒದ್ದಾಡ್ತಾ ಇದ್ದಾರೆ ರಾಜ್ಯಾಧ್ಯಕ್ಷ ಸ್ಥಾನ ಮತ್ತೆ ಪಡಿಬೇಕು ಅಂತೇಳಿ, ಆದ್ರೂ ಆಗ್ತಾ ಇಲ್ಲ. ಈಗ ಇವರು ಒಂದು ಟೀಮ್ ಡೆಲ್ಲಿಗೆ ಹೋಗಿ ಬಂದ್ರೆ ಮತ್ತೆ ಇನ್ನೊಂದು ಟೀಮ್ ಹೋಗಿ ಅಲ್ಲಿ ಹೋಗಿ ಇವ್ರನ್ನ ಮಾಡಬಾರ್ದು ಅಂತೇಳಿ ಬರ್ತಾ ಇದೆ. ಬಟ್ ಆಗ್ತಾರ ಬಿಡ್ತಾರ ಅದು ಅವ್ರ ಸಂಬಂಧಪಟ್ಟಿರೋದು. ಚಿಕ್ಕಬಳ್ಳಾಪುರ ಜಿಲ್ಲೆನೂ ಅದೇ ಗತಿಗೆ ಬಂದಿದೆ, ಇಲ್ಲಿ ತಂದೆನೇ ಇಲ್ಲ, ಇಲ್ಲಿ ಆ ಮಟ್ಟಕ್ಕೆ ಬಂದ್ಬಿಟ್ಟಿದೆ ಏನು ಬಿ ಜೆ ಪಿ ಪಕ್ಷದಲ್ಲಿ, ರಾಜ್ಯದಲ್ಲೂ ಅದೇ ಮಟ್ಟಕ್ಕೆ ಹೋಗಿದೆ. ಬಟ್ ವಿಜಯೇಂದ್ರ ಅವ್ರನ್ನ ಮತ್ತೆ ಮಾಡ್ತಾರೆ ಅಂತೇಳಿ ಇವತ್ತು ವಿಜಯ ಏನು ನಮ್ಮ ಯತ್ನಾಳ್ರವರಿದ್ದಾರೆ, ಅವ್ರ ಹೋರಾಟ ಜಾಸ್ತಿ ಆದ ತಕ್ಷಣ ಅವರನ್ನ ಮಣಿಬೇಕು ಅಂತೇಳಿ ಇವತ್ತು ಉಚ್ಚಾಟನೆ ಮಾಡಿದ್ದಾರೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಯತ್ನಾಳ್ರವರ ಹೋರಾಟ ಒಳ್ಳೇದದು. ಇಂಥ ಕೆಟ್ಟ ಹುಳುಗಳನ್ನು, ಇಂಥ ಭ್ರಷ್ಟಾಚಾರಿಗಳನ್ನು ಚೆಕ್ ಮೂಲಕ ಇಪ್ಪತ್ತು ಕೋಟಿ ಏನು ಭ್ರಷ್ಟಾಚಾರದ ಹಣವನ್ನು ಪಡೆದಿದ್ರು ವಿಜಯೇಂದ್ರರವರು, ಅಂಥವ್ರನ್ನ ಮಾಡಬಾರ್ದು, ಈ ರಾಜ್ಯಕ್ಕೆ ಮಾರಕ ಅಂತೇಳಿ ಅವ್ರ ಹೋರಾಟ, ಅವ್ರ ಹೋರಾಟಕ್ಕೆ ನಮ್ಮ ಬೆಂಬಲವೂ ಸಹ ಇವತ್ತಿದೆ. ನಾವು ಕಾಂಗ್ರೆಸ್ ಆದರೂ ಭ್ರಷ್ಟಾಚಾರಿಗಳು ದೂರ ಇಡಬೇಕು ಅಂತೇಳಿ, ಆ ಭ್ರಷ್ಟಾಚಾರ ಮುಗಿಸ್ಬೇಕು ಅಂತೇಳಿ ನಮ್ಮ ಹೋರಾಟ. ಆ ಹೋರಾಟಕ್ಕೆ ಆಲ್ರೆಡಿ ಜಯ ಸಿಕ್ಕಿದೆ. ಹಿಂದೆ ನಡೆದಂಥ ಚುನಾವಣೆ ನೂರ ಮೂವತ್ತಾರು ಸೀಟುಗಳನ್ನು ಕೊಟ್ಟಿದ್ದಾರೆ. ಮುಂದೆನೂ ಸಹ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಬಿ ಬಿ ಎಂ ಪಿ ಚುನಾವಣೆಗಳು ಕಾಂಗ್ರೆಸ್ ಪಕ್ಷವೇ ಇಡೀ ರಾಜ್ಯದಲ್ಲಿ ಆಡಳಿತಕ್ಕೆ ಬರುತ್ತೆ. ಮುಂದೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೂ ಸಹ ಕಾಂಗ್ರೆಸ್ಸೇ ಬರುತ್ತೆ ಅಂತೇಳಿ ಬಿ ಜೆ ಪಿಯವ್ರಿಗೂ ಗೊತ್ತು. ಹಾಗಾಗಿ ಕೂಡಲೇ ಈ ಒಂದು ಪ್ರತಿಭಟನೆಯನ್ನ, ದಣಿಯ ಪ್ರತಿಭಟನೆ, ಧರಣಿ ಅಲ್ಲ ಇದು, ನಿಲ್ಲಿಸಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡ್ತೇನೆ.
ಸರ್, ನಗರಸಭೆ.